ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಹಾಗೆ ನೀವು ನಂಬಿದ ದೇವತೆಗಳ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ ಇದೆ, ಹಾಗೆ ಸದಾ ಇರಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ರೀಡಿಂಗ್ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ, ನಿಮ್ಮನ್ನು ಅನೇಕ ವಿಚಾರಗಳಲ್ಲಿ ಹೀಲ್ ಮಾಡುತ್ತೆ. ಹಾಗೆ ಕೆಲವು ವಿಚಾರಗಳಲ್ಲಿ ಇರುವ ಒಂದು ಗೊಂದಲವನ್ನು ನಿವಾರಣೆ ಮಾಡೋದ್ರ ಜೊತೆಗೆ ಸರಿಯಾದ ತೀರ್ಮಾನಗಳನ್ನು ತಗೊಳ್ತೀರಾ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ, ಹಾಗೆ ನಿಮ್ಮನ್ನು ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಪರಿಚಯ ಮಾಡಿಸ್ಕೊಡುತ್ತೆ. ಹಾಗಾದರೆ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಅಬಂಡನ್ಸ್ ಅಂದರೆ ನಿಮ್ಮ ಜೀವನದಲ್ಲಿ ಸಮೃದ್ಧಿಯ ಸಂಕೇತವನ್ನು ನೀಡ್ತಾ ಇದ್ದಾರೆ. ಕೆಲವರ ಎನರ್ಜಿಯ ಪ್ರಕಾರ ನೀವು ಒಂದು ಸಂಕಲ್ಪವನ್ನು ಮಾಡಿ ಒಂದು ದೀಪಾರಾಧನೆಯನ್ನು ಮಾಡಿದಿರೋ, ಇಲ್ಲ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿದಿರೋ, ಇಲ್ಲ ಇನ್ಯಾವುದೇ ರೀತಿ ಒಂದು ಗ್ರಂಥಗಳ ಪಾರಾಯಣ ಆಗಿರ್ಬೋದು, ಒಂದು ದೇವತೆಗಳ ದರ್ಶನ ಆಗಿರ್ಬೋದು, ಹಾಗೆ ಪೂಜೆ ಆಗಿರ್ಬೋದು, ಹಾಗೆ ಕೆಲವೊಂದು ವಿಚಾರಗಳಲ್ಲಿ ನಿಮ್ಮನ್ನು ನೀವು ಬದಲಾಯಿಸ್ಕೊಂಡಿರೋದು, ಹಾಗೆ ನಿಮ್ಮ ಉದ್ದೇಶಗಳನ್ನು ಸರಿಯಾದ ದಾರಿಗೆ ತೆಗೆದುಕೊಂಡು ಹೋಗ್ತಾ ಇರೋದು, ನಿಮ್ಮಲ್ಲಿ ಈ ಸಮಯದಲ್ಲಿ ಮೂಡಿರುವ ದಯೆ, ಕರುಣೆ, ಪ್ರೇಮ, ಸೇವೆಯ ಸ್ವಭಾವ ಆಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮನ್ನು ಒಂದು ಸಮೃದ್ಧಿಯ ಕಡೆ ಕರ್ಕೊಂಡು ಹೋಗ್ತಾ ಇದೆ ಅಂತೇಳಿ ನೀವೇನು ಅಂದ್ಕೊಂಡಿದ್ದೀರಲ್ಲ, ಅದಕ್ಕಿಂತ ಹೆಚ್ಚಾಗಿ ಆ ಸಮೃದ್ಧಿಯೇ ನಿಮ್ಮನ್ನು ಅರಸಿ ಬರ್ತಾ ಇದೆ, ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದೆ. ಅದು ಒಂದು ಕರಿಯರ್ ವಿಚಾರದಲ್ಲಾಗಿರ್ಬೋದು, ಹಾಗೆ ಒಂದು ಪ್ರೇಮದ ವಿಚಾರದಲ್ಲಾಗಿರ್ಬೋದು, ಕೆಲವೊಂದು ವಿಚಾರಗಳಲ್ಲಿ ಗೊಂದಲ ಇದೆ, ಅಸಂಭವ, ಅದರಿಂದ ಹೊರಗೆ ಬರೋದು, ಇಲ್ಲ ಪರಿವರ್ತನೆ ತಗೊಳ್ಳೋದು, ಇಲ್ಲ ಅದು ನಡೆಯೋದು ಅಂತ ಏನು ಅಂದ್ಕೊಂಡಿದ್ರೋ ಅದು ಖಂಡಿತ ನಡೆಯುತ್ತೆ. ಆಕಸ್ಮಿಕವಾಗಿ ನಿಮಗೆ ಧನಲಾಭ ಸಿಗ್ಬೋದು, ಅದರ ಸೂಚನೆ ಇಲ್ಲಿ ಸಿಗ್ತಾ ಇದೆ. ಹಾಗೆ ಕೆಲಸ, ತುಂಬ ದಿನಗಳಿಂದ ಒಂದು ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದರೆ ಅದು ನಡೆಯುತ್ತೆ. ಹಾಗೆ ಮನೆ ಬದಲಾಯಿಸಬೇಕು ಅಂತೇಳಿ ಒದ್ದಾಡ್ತಾ ಇದ್ದರೆ ನಿಮಗೆ ಇಷ್ಟವಾದ ಒಂದು ಒಳ್ಳೆಯ ಮನೆಯೇ ನಿಮಗೆ ಸಮಯಕ್ಕೆ ಸರಿಯಾಗಿ ಈ ಸಮಯದಲ್ಲಿ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿ ನೀವು ಇರೋದ್ರಿಂದ ಇಲ್ಲಿ ಗುರುವೇ ನಿಮಗೆ ಹಂತ ಹಂತವಾಗಿ ಒಂದು ಮಾರ್ಗದರ್ಶನ ಹಾಗೆ ನೆರಳಿನಂತಹ ರಕ್ಷಣೆಯನ್ನು ನೀಡ್ತಾ ಇದ್ದಾರೆ ಅನ್ನೋ ರೀತಿಲಿ ಒಂದು ಸಮೃದ್ಧಿಯ ವಿಚಾರಗಳು ನಿಮ್ಮ ಕಡೆ ಆಕರ್ಷಣೆ ಆಗ್ತಿದ್ದಾವೆ. ಅಂದರೆ ಭಗವಂತ ಎಲ್ಲಿರ್ತಾರೋ ಅಲ್ಲಿ ಒಳ್ಳೆಯದೇ ಬರುತ್ತೆ ಅಲ್ವಾ? ಗುರು ನಿಮ್ಮ ಜೊತೆಗಿದ್ದಾರೆ ಅಂದರೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಲಿ ಒಂದು ಪರಿವರ್ತನೆ ಸಿಗ್ಬೋದು, ಪಾಠ ಸಿಗ್ಬೋದು, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಶಿಸ್ತಾಗಿರ್ಬೋದು, ಹಾಗೆ ನಿಮ್ಮ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳುವ ಒಂದು ಉದ್ದೇಶವನ್ನು ಯಾವ ಕಡೆ ಕರ್ಕೊಂಡು ಹೋಗ್ತಾರೆ ಅನ್ನೋದು ಎಲ್ಲದರ ಅರಿವು ಈಗ ನಿಮಗೆ ಸಿಗ್ತಾ ಇದೆ. ಇದೇ ನಿಮ್ಮ ಜೀವನದಲ್ಲಿ ಗುರುವಿನ ಕಡೆ ಹೋಗಿ ನೀವು ಮಾಡ್ಕೊಳ್ತಾ ಇರುವ ಒಂದು ಅದ್ಭುತವಾದ ಪರಿವರ್ತನೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಸೆಲ್ಫ್ ಲೈಫ್ ಆ್ಯಂಡ್ ರಿಲೇಷನ್ಶಿಪ್ ವಿಚಾರದಲ್ಲಿ ಕಾರ್ಮಿಕ್ ಒಂದು ಎನರ್ಜಿ ಯಾವ ರೀತಿ ನಿಮಗೆ ಇಲ್ಲಿ ಮೆಸೇಜ್ ಕೊಡ್ತಾ ಇದೆ ಅಂದರೆ, ಪ್ರತಿ ಸಂಬಂಧಕ್ಕೂ ಒಂದು ಸೆಲ್ಫ್ ಲೈಫ್ ಅಂದರೆ ಆಯುಷ್ಯ ಅನ್ನೋದು ಇದ್ದೇ ಇರುತ್ತೆ. ಅದು ಸ್ನೇಹವೇ ಆಗಿರ್ಬೋದು, ಪ್ರೀತಿಯೇ ಆಗಿರ್ಬೋದು, ಕುಟುಂಬದ ಬಂಧವೇ ಆಗಿರ್ಬೋದು, ಎಲ್ಲವೂ ಒಂದು ಪಾಠ ಕಲಿಸಲು ಬಂದಿರುತ್ತೆ. ಮತ್ತು ಆ ಪಾಠ ಪೂರ್ಣವಾದಾಗ ಅದು ಸ್ವಾಭಾವಿಕವಾಗಿ ಆ ಒಂದು ವಿಚಾರ ಅಂತ್ಯವಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಿದೆ. ಅದೇ ಪ್ರಕಾರ ನಿಮ್ಮ ಜೀವನದಲ್ಲಿ ಒಂದು ಸ್ನೇಹ ದೂರವಾಗಿದೆ, ಇಲ್ಲ ಒಂದು ಕುಟುಂಬದ ಬಂಧನದಿಂದ ಮುಕ್ತವಾಗಿರುವ ಒಂದು ವಿಚಾರ ನಿಮಗೆ ಕಂಡು ಬರ್ತಾ ಇದೆ ಇಲ್ಲಿ. ಕೆಲವರ ಎನರ್ಜಿ ಪ್ರಕಾರ ಒಂದು ಪ್ರೀತಿಯ ವಿಚಾರದಲ್ಲಿ ಅಂತರವನ್ನು ಕಾಯ್ದುಕೊಂಡಿದ್ದಾಗಿರ್ಬೋದು, ಇಲ್ಲ ಕೆಲವೇ ದಿನಗಳ ಹಿಂದೆ ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿಯ ಪ್ರವೇಶ ಆಗಿತ್ತು, ಅದರಿಂದ ಪಾಠ ಕಲ್ತಿದ್ದೀರಾ, ಸಮಯ ಕಲಿಸ್ಬಿಡ್ತು, ಆದಷ್ಟು ಬೇಗನೆ ನಿಮಗೆ ಆ ಒಂದು ಬುದ್ಧಿ ಬಂದು ನೀವು ಅದರಿಂದ ಹಿಂದೆ ಸರಿದ್ರಿ. ಆ ಸಂಬಂಧ ಉಂಟಾದಾಗ ಒಂದು ರೀತಿಯ ಭರವಸೆ, ಸಂತೋಷ ಇತ್ತು. ಆದರೆ ಅದು ದೂರ ಆದಾಗ ತಕ್ಷಣವೇ ನಿಮಗೆ ಬೇಜಾರಾಯಿತು, ಕುಗ್ಗು ಹೋಗ್ಬಿಟ್ರಿ, ಜೀವನವೇ ಬೇಡ ಅನ್ನೋ ಹಾಗಾಯಿತು. ಇಲ್ಲಾಂದರೆ ಅದು ಯಾಕೆ ಬಂತು ನನ್ನ ಜೀವನದಲ್ಲಿ ಅನ್ನೋ ರೀತಿಲಿ ನಿಮ್ಮನ್ನು ನೀವೇ ಪ್ರಶ್ನೆ ಕೇಳ್ಕೊಂಡ್ರಿ, ನಿಮ್ಮನ್ನು ನಂಬಿದ ದೇವರನ್ನು ಕೂಡ ಪ್ರಶ್ನೆ ಕೇಳಿದ್ರಿ. ಆದರೆ ಈಗ ಅನ್ನಿಸ್ತಾ ಇದೆ ನಿಮಗೆ ಅದು ನನಗೆ ಬೇಡ ಆಗಿತ್ತು, ಅದನ್ನು ಹಿಂದೆ ಸರಿದಿದ್ದೇ ಒಳ್ಳೆಯದು ಅನ್ನೋ ರೀತಿಲಿ ನೀವು ಫೀಲ್ ಮಾಡ್ತಾಯಿದ್ರಿ. ಅಲ್ಲಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ, ಭಗವಂತ ನೀನೇನೇ ಮಾಡಿದ್ರು ಅದು ನಮ್ಮ ಒಳ್ಳೆಯದಕ್ಕೆ ಮಾಡ್ತೀಯ ಅನ್ನೋ ರೀತಿಲಿ ನೀವೀಗ ಆ ಶಕ್ತಿಗೆ ಶರಣಾಗಿದ್ದೀರಾ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ ಎನರ್ಜಿ. ಹಾಗಾಗಿ ಇಲ್ಲಿ ಗುರುವನ್ನು ನೀವೇನೋ ಒಂದು ಪ್ರಾರ್ಥನೆ ಮಾಡಿ ಕೇಳಿದಾಗ ಅಲ್ಲಿ ಸ್ವಲ್ಪ ತಡ ಆಗ್ತಾ ಇದೆ, ವಿಳಂಬ ಆಗ್ತಾ ಇದೆ ಅಂದರೆ ಅದು ನಿರಾಕರಣೆ ಅಂತ ಅಲ್ಲ. ಆ ಸಮಯದಲ್ಲಿ ನಿಮಗೊಂದು ಪಾಠ ಸಿಗುತ್ತೆ, ಇಲ್ಲ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಕೊಡ್ತಾರೆ ಗುರುವು. ಯಾಕಂದರೆ ದೃಢವಾದ ವಿಶ್ವಾಸವಿಟ್ಟು ಅವರಲ್ಲಿ ಶರಣಾಗಿ ಆ ಪ್ರಾರ್ಥನೆಯನ್ನು ಮಾಡಿರ್ತೀರ. ಹಾಗಾಗಿ ನಿಮ್ಮ ಜೀವನದಲ್ಲಿ ತಪ್ಪಾದದನ್ನು ನೀವು ಬೇಡಿರ್ತೀರ, ಅದನ್ನು ತಂದ್ಕೊಡ್ಲಿಕ್ಕೆ ಗುರು ಇಷ್ಟಪಡೋದಿಲ್ಲ. ಹಾಗಾಗಿ ಆ ವಿಚಾರದಲ್ಲಿ ಸ್ವಲ್ಪ ಅಂತರ, ವಿಳಂಬ ಮಾಡಿ ನಿಮಗೆ ಕೆಲವು ಸತ್ಯಗಳ ಪರಿಚಯವನ್ನು ಮಾಡಿಸ್ತಾರೆ, ವಾಸ್ತವ ಸ್ವರೂಪಕ್ಕೆ ನಿಮ್ಮನ್ನು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾರೆ ಸ್ನೇಹಿತರೆ. ಈ ರೀತಿಯ ವಿಚಾರಗಳಿಗೆ ಒಳಪಟ್ಟು ಅದರಿಂದ ಹೊರಗೆ ಬಂದು ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಎನರ್ಜಿ ಕೆಲವರದ್ದಾಗಿದೆ ಇಲ್ಲಿ ಕಾಣಿಸ್ತಾ ಇದೆ. ಅದೇ ರೀತಿ ಎಲ್ಲವೂ ಒಂದು ಪಾಠ ನಿಮಗೆ. ಈ ಸಂಬಂಧ, ಈ ವ್ಯಕ್ತಿ ನನ್ನ ಜೀವನಕ್ಕೆ ಯಾಕೆ ಬಂದರು, ನಿನ್ನೊಳಗಿನ ಬಲಹೀನತೆ, ಅಂಟಿಕೊಳ್ಳುವ ಸ್ವಭಾವ ಅಥವಾ ಸ್ವಮೌಲ್ಯದ ಪಾಠ ಕಲಿಸಲು. ಅಂದರೆ ಕರ್ಮಕ್ಕೆ ಒಂದು ನಿಯಮ ಅಂತ ಇರುತ್ತೆ. ಹಿಡಿದುಕೊಳ್ಳುವುದೆಲ್ಲ ಅಂದರೆ ನೀವೇನು ಹಿಡಿದಿಟ್ಕೊಂಡಿದ್ದೀರಲ್ಲ ಅದೆಲ್ಲವೂ ಕೆಲವೊಂದು ಸಾರಿ ನಿಮಗೆ ನೋವು ನೀಡುತ್ತೆ, ಬಿಡುವುದೆಲ್ಲ ಮುಕ್ತಿಯನ್ನು ಕೊಡುತ್ತೆ. ಸಂಬಂಧ ಅಂತ್ಯವಾದರೆ ಅದು ಸೋಲಲ್ಲ, ಯಾವುದೋ ಒಂದು ವಿಚಾರ ನಿಮ್ಮಿಂದ ದೂರ ಆದರೆ ಅದು ಸೋಲಲ್ಲ, ದುರ್ಬಲತೆ ಅಲ್ಲ, ಅದು ಕರ್ಮಪೂರ್ಣವಾದ ಸಂಕೇತ ನೀಡ್ತಾ ಇದೆ, ಅದರ ಅಗತ್ಯ ಅಷ್ಟೇ ಇತ್ತು ನಿಮ್ಮ ಜೀವನದಲ್ಲಿ ಅನ್ನೋ ರೀತಿಲಿ. ಅದರಿಂದ ನೀವು ಸಾಕಷ್ಟು ಬದಲಾವಣೆಯನ್ನು ಹೊಂದಿದ್ರಿ, ಪಾಠವನ್ನು ಕಲ್ತ್ರಿ, ಕೆಲವು ನೋವನ್ನು ಅನುಭವಿಸಿದ್ರಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಂಡ್ರಿ, ಗಟ್ಟಿಯಾಗಿಸ್ಕೊಂಡ್ರಿ, ಮುಂದೆ ಜೀವನದಲ್ಲಿ ಒಂದು ಹೊಸ ತಿರುವನ್ನು ತಗೊಂಡ್ರಿ. ನಿಮ್ಮ ಆತ್ಮದ ಉದ್ದೇಶ ಏನಿತ್ತಲ್ಲ ಅದನ್ನು ಪೂರ್ಣಗೊಳಿಸ್ಕೊಳ್ಳೋಕ್ಕೆ ಎಲ್ಲೋ ಒಂದು ರೀತಿಲಿ ಈ ಸೋಲು, ಈ ಒಂದು ದುರ್ಬಲತೆ ಕಾರಣ ಮಾಡಿಕೊಡ್ತು. ನಿಮ್ಮಲ್ಲಿ ಧೈರ್ಯವನ್ನು ತುಂಬಿಸಿ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಂಡು ನೀವು ಮುಂದೆ ಹೋಗಲೇಬೇಕು. ನಿಮ್ಮ ಜೀವನದಲ್ಲಿ ನಿಮ್ಮ ಉದ್ದೇಶವನ್ನು ಏನು ಇಟ್ಕೊಂಡು ಬಂದಿತ್ತಲ್ಲ ಆತ್ಮದ ಉದ್ದೇಶ, ಅದನ್ನು ಪೂರ್ಣಗೊಳಿಸ್ಕೊಳ್ಳೋಕ್ಕೆ ಇದು ಒಂದು ಆಗಬೇಕಾಗಿತ್ತು, ಅದು ನಡೆದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಭಾವನಾತ್ಮಕವಾಗಿ ಅಂತ್ಯ, ಆತ್ಮೀಯ ಬೆಳವಣಿಗೆ. ಕೆಲವರು ನಿಮ್ಮ ಜೀವನದಲ್ಲಿ ಉಳಿಯಲು ಬಂದಿಲ್ಲ, ನಿಮ್ಮನ್ನು ಬದಲಾಯಿಸಲು ಬಂದಿರ್ತಾರೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಕೆಲವು ನೋವುಗಳನ್ನಾಗಿರ್ಬೋದು, ಕೆಲವು ವಿಚಾರಗಳನ್ನಾಗಿರ್ಬೋದು, ಕೆಲವು ಜನರನ್ನಾಗಿರ್ಬೋದು ಶತ್ರು ಅಂತ ಹೇಳಿ ನೋಡೋಕೆ ಹೋಗಬೇಡಿ. ಅವರು ನಿಮ್ಮ ಆತ್ಮದ ಗುರುವಾಗಿದ್ದಾರೆ. ಅಂದರೆ ಮುಂದಿನ ನಿಮ್ಮ ಜೀವನಕ್ಕೆ ನೀವು ಏನನ್ನು ಕಂಡುಕೊಳ್ಬೇಕು, ನಿಮ್ಮ ಗುರಿ ಯಾವುದು ಅನ್ನೋದರ ಪರಿಚಯ ಮಾಡಿಸಿದ್ದಾರೆ ಅನ್ನೋ ರೀತಿಲಿ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ ಅವರನ್ನು ಕ್ಷಮೆ ಕೊಟ್ಟು ಆ ವಿಚಾರದಿಂದ ಹೊರಗೆ ಬಂದು ಮುಂದೆ ಹೋಗಿ. ನೀವು ಕಲಿಯಬೇಕಾದ ಪಾಠ ಕಲಿತಿರುವುದರಿಂದಲೇ ಯೂನಿವರ್ಸ್ ಅಂದರೆ ಈ ಭಗವಂತ, ಆ ಗುರುವು, ನೀವೇನು ಅಂದ್ಕೊಳ್ತೀರೋ ಆ ಸಂಬಂಧವನ್ನು ಮುಚ್ಚುತ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ಹೊಸ ಆರಂಭದ ಸಂದೇಶ. ಒಂದು ಸಂಬಂಧ ಮುಗಿದಾಗ ನಿಮ್ಮ ಸ್ವಯಂ ಜೀವನ, ಸೆಲ್ಫ್ ಲೈಫ್ ಆರಂಭವಾಗುತ್ತೆ. ಈಗ ನೀವು ನಿಮ್ಮ ಆತ್ಮದ ಜೊತೆ ಹೊಸ ಆರಂಭ, ಒಂದು ಹೊಸ ಸಂಬಂಧವನ್ನು ಕಟ್ಟಿಕೊಳ್ಳುವ ಸಮಯ ಇದಾಗಿದೆ. ಕರ್ಮಕ್ಕನುಗುಣವಾಗಿ ಯಾರೆಲ್ಲ ಒಂದು ಪಾಠವನ್ನು ಕಲಿಸಿದಾರೋ ಅವರೆಲ್ಲರಿಗೂ ಒಂದು ಸಾರಿ ಕೃತಜ್ಞತೆಯನ್ನು ಸಲ್ಲಿಸಿ ಅವರನ್ನು ಇಗ್ನೋರ್ ಮಾಡಿ ಶಾಂತಿಯಿಂದ ನಾನು ನನ್ನ ಜೀವನದಲ್ಲಿ ಈಗ ಮುಂದೆ ಸಾಗ್ತಾ ಇದ್ದೀನಿ, ನನ್ನ ಏನು ಒಂದು ಉದ್ದೇಶ ಇತ್ತಲ್ಲ ಆ ಗುರಿಯನ್ನು ತಲುಪ್ತಾ ಇದ್ದೀನಿ ಅನ್ನೋ ರೀತಿಲಿ ನಿಮಗೆ ನೀವೇ ಹೇಳ್ಕೊಳ್ಳಿ. ಯಾರೋ ಬಂದು ಸಮಾಧಾನ ಮಾಡ್ತಾರೆ, ಯಾರೋ ಬಂದು ಭರವಸೆ ನೀಡ್ತಾರೆ ಅಂತೇಳಿ ಕಾಯ್ತಾ ಕುತ್ಕೊಳ್ಬೇಡಿ. ನಿಮಗೆ ನೀವೇ ಭರವಸೆ ನೀಡ್ಕೊಳ್ತಾ ಮುಂದೆ ಹೋಗಲೇಬೇಕು ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಕೆಲವರ ವಿಚಾರದಲ್ಲಿ ಕರ್ಮದ ದೃಷ್ಟಿಯಿಂದ ನೀವು ಹಿಂದಿನ ಶ್ರಮಕ್ಕೆ ಈಗ ಫಲ ಪಡೆಯುವ ಹಂತದಲ್ಲಿದ್ದೀರಾ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಹಣವನ್ನು ನಿರ್ವಹಿಸಿದರೆ ಅಬಂಡೆನ್ಸ್ ಹೆಚ್ಚಾಗತ್ತೆ. ಅಂದರೆ ಹಣವನ್ನು ತಡೆ ಹಿಡಿಯೋದಕ್ಕಿಂತ ಎಲ್ಲಾದರೂ ಅದನ್ನು ಇನ್ವೆಸ್ಟ್ ಮಾಡಿ, ಅಂದರೆ ಸರಿಯಾದ ಜಾಗದಲ್ಲಿ ಸರಿಯಾದ ರೀತಿಯಲ್ಲಿ ಅದನ್ನು ಉಪಯೋಗಿಸಿ ಅನ್ನೋ ರೀತಿಲಿ ಬಾಬಾ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಬೆಲೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ, ನಿಮ್ಮ ಪ್ರತಿಭೆಯನ್ನು ಯಾರೂ ಗುರುತಿಸ್ತಾ ಇಲ್ಲ, ನಾನು ಪಟ್ಟ ಶ್ರಮಕ್ಕೆ ಫಲ ಸಿಗ್ತಾ ಇಲ್ಲ, ನಾನು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನಗೇನು ಒಳ್ಳೇದಾಗ್ತಾ ಇಲ್ಲ ಅಂತ ಹೇಳಿ ನೀವು ಅಂದ್ಕೊಳ್ತಾ ಇದ್ದೀರಿ. ಆ ಸ್ವಭಾವವನ್ನು ಈಗ ಬಿಟ್ಟಿದ್ರಿ. ಅದಕ್ಕೋಸ್ಕರ ಇಲ್ಲಿ ನಿಮಗೆ ಒಂದು ಸೂಚನೆ ಸಿಗ್ತಾ ಇದೆ. ನಿಮ್ಮ ಪ್ರತಿಭೆಯನ್ನು, ನಿಮ್ಮ ಒಂದು ಮೌಲ್ಯವನ್ನು ಗುರುತಿಸುವ ಜನರು ಅಥವಾ ಅವಕಾಶಗಳು ನಿಮಗೆ ಎದುರಾಗ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಕರ್ಮದ ಪಾಠ, ಒಬ್ಬನೇ ಎಲ್ಲವನ್ನ ಹೊರುವ ಅಗತ್ಯವಿಲ್ಲ. ಗುರುವು ಹೇಳ್ತಾ ಇದ್ದಾರೆ, ನಾನೂ ಕೂಡ ನಿಮ್ಮ ಜೊತೆಗಿದ್ದೀನಿ, ನಿಮ್ಮ ಜೀವನದ ನಿಮ್ಮ ಕುಟುಂಬದ ಒಂದು ಭಾಗವಾಗಿದ್ದೀನಿ ಅನ್ನೋ ರೀತಿಲಿ ನೀವು ಅನುಭವಕ್ಕೆ ಜಾರಿದಾಗ ನೀವು ಒಂಟಿ ಅಲ್ಲ, ನಿಮ್ಮ ಜೊತೆಗೆ ನಾನಿದ್ದೀನಿ ಅನ್ನುವ ನಿಜವಾದ ಸತ್ಯ ಗೊತ್ತಾಗತ್ತೆ. ಅದು ಇನ್ನೂ ಗಾಢವಾಗಬೇಕು ಅನ್ನೋದಾದರೆ ಧ್ಯಾನ ಮಾಡಿ, ನನ್ನ ನಾಮಸ್ಮರಣೆ ಮಾಡಿ, ಅಂದರೆ ನನ್ನ ಉಪದೇಶಗಳಂತೆ ನಡೆದುಕೊಳ್ಳಿ. ಆಗ ನನ್ನ ಜೀವಂತ ಉಪಸ್ಥಿತಿ ನಿಮಗೆ ಸಹಾಯ ಮಾಡುವ ರೀತಿಲಿ ನಿಮಗೆ ಎಲ್ಲ ರೀತಿಯೂ ಒಂದು ಸಹಾಯ ಸಿಗ್ತಾ ಹೋಗುತ್ತೆ. ಎಲ್ಲಿ ನೀವು ಯಾವ ವಿಚಾರದಲ್ಲಿ ತೊಂದರೆಗೆ ಈಡಾಗ್ತೀರೋ ಆ ಸಮಯದಲ್ಲಿ ನಾನು ಸಹಾಯವಾಗಿ ಬರ್ತೀನಿ ಯಾವುದಾದ್ರೂ ರೂಪದಲ್ಲಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವೊಂದು ವಿಚಾರಗಳಲ್ಲಿ ಸಮತೋಲನ ಅತ್ಯಂತ ಮುಖ್ಯ. ಅತಿಯಾದ ರಿಸ್ಕ್ ಬೇಡ, ಭಾವನೆಗಳ ಮೇಲೆ ಅಲ್ಲ. ಕೆಲವೊಂದು ಸಾರಿ ಯೋಜನೆ ಮತ್ತು ಶಿಸ್ತಿನ ಮೇಲೆ ನಿರ್ಧಾರ ತೆಗೆದುಕೊಳ್ಳುವುದು ಅತಿ ಮುಖ್ಯವಾಗಿರುತ್ತೆ. ಕರ್ಮದ ಸಂದೇಶ ಇಲ್ಲಿ ಅದೇ ರೀತಿ ಹೇಳ್ತದೆ. ಲಾಭವು ಸಹನಶೀಲತೆಗೆ ಬರುತ್ತೆ, ತಾಳ್ಮೆಗೆ ಬರುತ್ತೆ. ತಾಳ್ಮೆ, ಸಹನೆ, ಮೌನದ ಶಕ್ತಿ ನಿಮಗೆ ಗೊತ್ತಿಲ್ಲ, ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಒಮ್ಮೆ ನೋಡಿ, ಅದರ ಆಳವಾದ ಶಕ್ತಿಯ ಅನುಭವ ನಿಮಗಾಗತ್ತೆ. ಭೌತಿಕವಾಗಿ ಕೋಪ, ಶತ್ರುತ್ವ, ದ್ವೇಷ, ಆಲಸ್ಯ, ಸೋಮಾರಿತನ, ಅಸೂಯೆ ಇವೆಲ್ಲವನ್ನ ಬಿಟ್ಟು ನೀವು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡ್ತೀರ. ಯಾವಾಗ ನೀವು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡ್ತೀರೋ ಆಗ ನಿಮಗೆ ಬೇಕಾದದ್ದು ಸಮಯಕ್ಕೆ ಸರಿಯಾಗಿ ತಾನಾಗೆ ಸಿಗ್ತಾ ಹೋಗುತ್ತೆ, ನಿಮ್ಮ ಶ್ರಮಕ್ಕೆ ತಕ್ಕ ಹಾಗೆ. ಹಣಕಾಸಿನ ಹೊಸ ಅವಕಾಶ. ಚಿಕ್ಕದಾಗಿ ನೀವು ಒಂದು ವ್ಯಾಪಾರವನ್ನು ಆರಂಭಿಸಬೇಕು ಅಂತೇಳಿ ಅಂದ್ಕೊಂಡಿದ್ದೀರೋ ಇಲ್ಲ ಆರಂಭಿಸ್ತೀರೋ, ದೀರ್ಘಾವಧಿಯಲ್ಲಿ ಸ್ಥಿರವಾದ ಲಾಭವನ್ನು ಕೊಡುತ್ತೆ. ಈ ಸಮಯ ಅದಕ್ಕೆ ಹೇಳಿ ಮಾಡಿಸಿದ ಸಮಯವಾಗಿದೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಆ ರೀತಿ ಏನಾದರೂ ಒಂದು ಯೋಜನೆ ಇದ್ದರೆ, ಒಂದು ಚಿಕ್ಕದಾಗೆ ಆದರೂ ಪರವಾಗಿಲ್ಲ, ಒಂದು ಕೆಲಸವನ್ನು ಆರಂಭಿಸೋಣ ಅನ್ನೋ ರೀತಿಲಿ ನಿಮ್ಮ ಮನಸ್ಸಲ್ಲಿರುವ ವಿಚಾರವನ್ನು ಸಾಕಾರಗೊಳಿಸಿ ಅದಕ್ಕೆ ಉತ್ತಮವಾದ ಸಮಯ ಇದಾಗಿದೆ. ಹೊಸ ಟ್ರೇಡಿಂಗ್ ಪ್ರಯಾಣ ಶುರು ಮಾಡಬಹುದು. ಅತಿಯಾದ ರಿಸ್ಕ್ ಬೇಡ, ಆದರೆ ನಿಯಮಿತ ಶಿಸ್ತಿನ ನಡೆ ಯಶಸ್ಸು ಕೊಡುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ಬಾಬಾ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.
ನೀವು ಜಾಗರೂಕತೆಯಿಂದ ಹೊಸ ಆರಂಭ ಮಾಡ್ತಾ ಇದ್ದೀರಾ. ನನ್ನ ಕರ್ಮ ನನಗೆ ಸುರಕ್ಷಿತ ಲಾಭವನ್ನು ಆಕರ್ಷಿಸಿ ತಂದುಕೊಡುತ್ತೆ ಅನ್ನೋ ರೀತಿಲಿ ಭರವಸೆ ಇಟ್ಟು ಆ ಕೆಲಸದಲ್ಲಿ ಮುಂದುವರಿರಿ. ಅಪನಂಬಿಕೆ, ಸಂದೇಹ ಇಲ್ಲ ಅಲ್ಲಿ ಏನಾಗುತ್ತೋ ಅನ್ನೋ ರೀತಿಲಿ ಯಾವುದೇ ರೀತಿ ಒಂದು ದುರ್ಬಲತೆಯ ಆಲೋಚನೆ ಮಾಡಿ ಯಾವುದೇ ಒಂದು ವ್ಯಾಪಾರವನ್ನು, ವ್ಯವಹಾರವನ್ನು ಶುರು ಮಾಡಬಾರ್ದು. ಅದರ ನೆನಪು ಇರಲಿ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ನಿಮಗೆ ಕನೆಕ್ಟ್ ಆಗ್ತಾ ಇದೆ. ಈ ಸಮಯದಲ್ಲಿ ಗೊಂದಲ, ಭ್ರಮೆ, ಹೆಚ್ಚು ಆಯ್ಕೆಗಳು ಕಾಣಿಸ್ತಾ ಇದ್ದಾವೆ ನಿಮ್ಮೆದುರಿಗೆ. ಯಾವುದು ಸತ್ಯ, ಯಾವುದು ಮೋಸ ಅನ್ನೋದನ್ನು ಗುರುತಿಸಲು ಕಷ್ಟವಾಗ್ತಾ ಇದೆ. ಮಾತುಗಳು ಹೆಚ್ಚು, ಸ್ಪಷ್ಟತೆ ಕಡಿಮೆ. ಭರವಸೆಗಳು ಸುಂದರವಾಗಿವೆ, ಆದರೆ ನೆಲೆ ಇಲ್ಲ. ಮನಸ್ಸು ಯಾವುದೋ ಒಂದು ವಿಚಾರಕ್ಕಾಗಿರ್ಬೋದು, ವಿಷಯಕ್ಕಾಗಿರ್ಬೋದು, ವ್ಯಕ್ತಿಗಾಗಿರ್ಬೋದು ಅಂಟ್ಕೊಂಡಿದೆ. ಆದರೆ ಆತ್ಮ ಎಚ್ಚರಿಕೆ ಕೊಡ್ತಾ ಇದೆ, ಅದರಿಂದ ಹೊರಗೆ ಬಾ, ಇಲ್ಲ ನಿನ್ನ ತನವನ್ನು ನೀನು ಗುರುತಿಸು, ನಿನ್ನ ಬೆಲೆಯನ್ನು ಕಂಡುಕೋ, ಅಷ್ಟೊಂದು ಅಟ್ಯಾಚ್ಮೆಂಟ್ ಆಗಬೇಡ, ನಿನ್ನ ಕಾಳಜಿ, ನಿನ್ನ ಪ್ರೀತಿ, ನಿನ್ನ ಒಂದು ಸೇವೆಯನ್ನು ಅವ್ರು ಎಲ್ಲೋ ಒಂದು ರೀತಿಲಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತೇಳಿ ಎಚ್ಚರಿಸ್ತಾ ಇದೆ. ಆದರೆ ನಿಮಗೆ ಅವ್ರ ಮೇಲೆ ತುಂಬ ಪ್ರೀತಿ, ಕಾಳಜಿ ಇರೋದ್ರಿಂದ ನೀವು ಅವರು ನಿಮಗೆ ಬೆಲೆ ಕೊಡ್ತಾ ಇಲ್ಲ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡ್ರೂ ಕೂಡ ಎಲ್ಲೋ ಒಂದು ರೀತಿಲಿ ಸಮರ್ಪಣೆ ಆಗಿದ್ದಾರೆ. ಇದು ಒಳ್ಳೆಯದೇ, ನಿಮ್ಮ ಭಾವ, ನಿಮ್ಮ ಉದ್ದೇಶ ಒಳ್ಳೆಯದೇ. ಆದರೆ ಕೆಲವೊಂದು ಸಾರಿ ಕೆಲವರಿಗೆ ಕೆಲವು ವಿಚಾರಗಳಲ್ಲಿ ಅರಿವನ್ನು, ಪಾಠವನ್ನು ಕಲಿಸುವ ಸಂದರ್ಭ ಇದಾಗಿದೆ. ಹಾಗಾಗಿ ಸ್ವಲ್ಪ ನೀವು ಅಂಟಿಕೊಳ್ಳುವ ಸ್ವಭಾವವನ್ನು ಕಡಿಮೆ ಮಾಡಿ. ಆಗ ನಿಮ್ಮ ಬೆಲೆ ಏನು ಅಂತೇಳಿ ಅವರಿಗೆ ಅರ್ಥ ಆಗುತ್ತೆ. ಜೀವನದ ಹಾದಿಯಲ್ಲಿ ನಿಮ್ಮ ಅನುಪಸ್ಥಿತಿ ಅವ್ರ ಜೀವನದಲ್ಲಿ ಎಷ್ಟು ಗೊಂದಲ, ಎಷ್ಟು ರಿಸ್ಕ್ಗಳನ್ನು ತಂದುಕೊಡುತ್ತೆ ಅಂತೇಳಿ ಅವರಿಗೆ ಅರಿವಾಗುತ್ತೆ. ನಿಮ್ಮ ಎಲ್ಲ ಆಯ್ಕೆಗಳು ಅವಕಾಶವೇ ಆಗಿರೋದಿಲ್ಲ, ಕೆಲವೊಂದು ಸರಿ ಅವು ಪಾಠ ಮಾತ್ರ ಆಗಿರುತ್ತವೆ. ಹಾಗೆ ಕೆಲವರು ನಿಮ್ಮ ಜೀವನದಲ್ಲಿ ಬಂದು ಹೋಗ್ತಾರೆ ಅಂದರೆ ಅವರು ಪಾಠವೂ ಆಗಿರ್ತಾರೆ, ಕೆಲವೊಂದು ಸರಿ ಅವರೇ ಕೊನೆ ಅಂತಲೂ ಆಗಿರೋದಿಲ್ಲ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗಾಗಿ ಯಾವುದಕ್ಕೂ ಅಂಟ್ಕೊಳ್ಳುವ ಸ್ವಭಾವವನ್ನು ಇಟ್ಕೊಳ್ಬಾರ್ದು. ಕೆಲವೊಂದು ಸರಿ ಪಾಠ ಕಲಿಬೇಕಾಗತ್ತೆ, ಮುಂದೆ ಹೋಗಬೇಕಾಗತ್ತೆ, ದುರ್ಬಲತೆಗೆ ಜಾರಬಾರ್ದು. ಹಾಗೆ ಕರ್ಮವನ್ನು ಕೂಡ ಕೆಲವೊಂದು ಸಾರಿ ಕಳ್ಕೊಳ್ಳೇಬೇಕಾಗತ್ತೆ. ಈ ಎಲ್ಲದೂ ಕೂಡ ಜೀವನದ ಒಂದು ಹಾದಿಯಲ್ಲಿ ನಿಮಗೆ ಏರಿಳಿತಗಳ ಮೂಲಕ ಸಿಗ್ತಾನೆ ಹೋಗುತ್ತೆ. ಹಾಗಾಗಿ ನೀವು ಗಟ್ಟಿಯಾಗಿ ನಿಲ್ಲಬೇಕು. ಯಾವತ್ತಿಗೂ ಜೀವನದಲ್ಲಿ ಸೋಲು ಒಪ್ಕೊಳ್ಬಾರ್ದು. ಎಂಥದೇ ಕಷ್ಟ ಬರಲಿ, ಎಂಥದೇ ಸಮಸ್ಯೆಗಳು ಬರಲಿ, ಅವುಗಳನ್ನು ನಿವಾರಿಸಿಕೊಳ್ಳುವ ಶಕ್ತಿ, ರಹಸ್ಯ ನಿಮ್ಮೊಳಗೆ ಇದೆ. ಅದನ್ನು ಕೆದಕುವ ಪ್ರಯತ್ನ ನೀವು ಮಾಡಬೇಕಷ್ಟೆ. ನಿಮ್ಗೆ ಆಗಲಿಲ್ಲ ಅಂದರೆ ಗುರುವಿನ ಪಾದಗಳಲ್ಲಿ, ನೀವು ನಂಬಿದ ದೈವಶಕ್ತಿಗಳಲ್ಲಿ ಆ ವಿಚಾರವನ್ನು ಇಟ್ಟು ಸಂಪೂರ್ಣವಾಗಿ ಸರೆಂಡರ್ ಆಗಬೇಕು. ಆಗಲೇ ನಿಮಗೆ ಹೊಸದೊಂದು ದಾರಿ, ಪರಿವರ್ತನೆ, ನಿಮ್ಮೊಳಗೆ ಒಂದು ಆತ್ಮವಿಶ್ವಾಸದ ಮೂಲಕ ಒಂದು ಮೆಲು ಧ್ವನಿ ಕೇಳಿಸುತ್ತೆ, ನೀವೇನು ಮಾಡಬೇಕು ಅಂತ ಹೇಳಿ. ಭಯ ಆಗ್ತಾ ಇದೆ, ಕೆಲವೊಂದು ವಿಚಾರಗಳಲ್ಲಿ ಮುಕ್ತವಾಗಿ ಸ್ಪಷ್ಟತೆಯ ಮಾತುಕತೆ ನಡೆಸಲಿಕ್ಕೆ ಆಗ್ತಾ ಇಲ್ಲ, ಎಲ್ಲೋ ಒಂದು ರೀತಿಯಲ್ಲಿ ಅಹಂಕಾರ ಇದೆ ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ, ನಾನು ಅನ್ನುವ ಗರ್ವ ಇದೆ ಅಂತೇಳಿ ನಿಮ್ಗೆ ಅನ್ನಿಸ್ತದೆ. ಆತ್ಮಸಾಕ್ಷಿ ಯಾವತ್ತಿಗೂ ಸುಳ್ಳು ಹೇಳೋದಿಲ್ಲ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ಸರಿಯಾದ ನಿರ್ಧಾರ ತಗೊಳಕ್ಕಾಗ್ತಾ ಇಲ್ಲ, ಭಯ, ಆತಂಕ, ಗೊಂದಲ ಎದುರಾಗ್ತಾ ಇದ್ದಾವೆ ಅಂದರೆ ಈ ಸಮಯದಲ್ಲಿ ನೀವು ಯಾರೆಲ್ಲ ಈ ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಎಳ್ಳು ಬೆಲ್ಲವನ್ನು ದಾನವಾಗಿ ಕೊಟ್ಟಿಲ್ಲಲ್ಲ, ಅವರು ಒಮ್ಮೆ ಆದರೂ ಶನಿದೇವರ ಮಂದಿರಕ್ಕೆ ಎಳ್ಳು ಬೆಲ್ಲದ ದಾನವನ್ನು ಕೊಟ್ಟು ಸರಿಯಾದ ಉದ್ದೇಶವನ್ನಿಟ್ಕೊಂಡು ಒಂದು ಒಳ್ಳೆಯ ಕರ್ಮದ ದಾರಿಯಲ್ಲಿ ನನ್ನನ್ನು ನಡೆಸು ತಂದೆ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ಸೂರ್ಯದೇವನಿಗೆ ಶುದ್ಧವಾದ ಒಂದು ಜಲವನ್ನು ತಗೊಂಡು ಭಾನುವಾರದ ದಿನ ಅರ್ಘ್ಯವನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ಗುರುವಿನ ಮಂದಿರಕ್ಕೆ 7 ಬಾಳೆಹಣ್ಣುಗಳನ್ನು, ಹಳದಿ ಬಣ್ಣದ ಗುಲಾಬಿ ಹೂಗಳಾಗಿರ್ಬೋದು, ಸೇವಂತಿಗೆ ಹೂವಾಗಿರ್ಬೋದು, 7 ಹೂಗಳನ್ನು ಕೊಟ್ಟು ಬನ್ನಿ.
ಯಾವುದೋ ಒಂದು ಭಯ ಆಗಿರ್ಬೋದು, ಭ್ರಮೆ ಆಗಿರ್ಬೋದು, ಯಾರೂ ಆಗಿರ್ಬೋದು ನಿಮ್ಮನ್ನು ಹಿಡಿದಿಟ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ನಿಮಗೆ ಈ ಸಮಯದಲ್ಲಿ ಫೀಲ್ ಆಗ್ತಾ ಇದೆ. ಹಾಗಾಗಿ ಆ ಭಯ ಎಲ್ಲೋ ಒಂದು ರೀತಿಲಿ ನಿಮ್ಮನ್ನು ಕುಗ್ಗಿಸ್ತಾ ಇದೆ. ಮುಂದೆ ಸರಿಯಾದ ತೀರ್ಮಾನಗಳನ್ನು ತಗೊಳಕ್ಕೆ ಆಗ್ತಾ ಇಲ್ಲ, ಈ ಭಯದಲ್ಲಿ ನೀವಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಅಗ್ನಿಯ ಮುಂದೆ ಕುಳಿತು, ಅಂದರೆ ಒಲೆ ಉರಿತಾ ಇದೆಯೋ ಇಲ್ಲ ಗ್ಯಾಸ್ ಎದುರಿಗೆ ನಿಂತಿದ್ದೀರೋ ಆ ಅಗ್ನಿಯ ಎದುರಿಗೆ ಕೈ ಮುಗಿದು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನನ್ನಲ್ಲಿರುವ ಭಯ ದೂರವಾಗಬೇಕು, ನಮ್ಮನ್ನು ರಕ್ಷಣೆ ಮಾಡಿ ಅನ್ನೋ ರೀತಿಲಿ ಪ್ರಾರ್ಥನೆಯನ್ನು ಮಾಡಿ. ಬೆಳಗ್ಗೆನೇ ಅಡುಗೆ ಮಾಡೋಕ್ಕೆ ಅಂತೇಳಿ ಗ್ಯಾಸ್ ಸ್ಟವ್ನ ಆನ್ ಮಾಡ್ತೀರಲ್ಲ, ಆ ಸಮಯದಲ್ಲಿ ಅದಕ್ಕಿಂತ ಮೊದಲು ಕೈಕಾಲು ಮುಖ ತೊಳೆದು ಆ ಅಗ್ನಿಯನ್ನು ಕುರಿತು ಒಂದು ಪ್ರಾರ್ಥನೆಯನ್ನು ಮಾಡಿ ಆ ದಿನವನ್ನು ಶುರು ಮಾಡಿ. ಅಗ್ನಿ ನಿಮ್ಮಲ್ಲಿರುವ ಒಂದು ಭಯ, ಆತಂಕ, ಎಲ್ಲ ರೀತಿಯ ಒಂದು ನೆಗೆಟಿವ್ ಎನರ್ಜಿನ ಹೀಲ್ ಮಾಡ್ಕೊಳ್ಳುತ್ತೆ. ಹಾಗೆ ನಿಮಗೆ ಒಂದು ಹೊಸ ಪ್ರಾರಂಭವನ್ನು ಕೂಡ ಕೊಡುತ್ತೆ. ಪಂಚಭೂತಗಳಲ್ಲಿ ಒಂದಾದ ಅಗ್ನಿಯ ಶಕ್ತಿಯನ್ನು ನೀವು ಕೆಲವೊಂದು ಸಾರಿ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ, ಅಗ್ನಿಯನ್ನು ಒಮ್ಮೆ ಪ್ರಾರ್ಥನೆ ಮಾಡಿ. ಕೆಲವೊಂದು ಸಾರಿ ಬಂಧನ ಹೊರಗೆಲ್ಲೋ ಇಲ್ಲ, ಅದು ನಿಮ್ಮ ಒಳಗೆ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಿದೆ. ಗೊಂದಲದೊಳಗೆ ಅಂಟಿಕೊಳ್ಳುವ ಶಕ್ತಿ ಕೆಲಸ ಮಾಡ್ತಾ ಇದೆ ಇಲ್ಲಿ. ಹಾಗಾಗಿ ಸುಳ್ಳು ಆಶೆಗಳು ನಿಮ್ಮನ್ನು ನಿಯಂತ್ರಿಸ್ತಾ ಇದ್ದಾವೆ ಕೆಲವೊಂದು ಸಾರಿ. ಈಗ ಸರಿಯಾದ ನಿರ್ಧಾರ ತೆಗೆದುಕೊಂಡು ಪಶ್ಚಾತ್ತಾಪ ಪಟ್ಟು ಆ ವಿಚಾರದಿಂದ ಹೊರಗೆ ಬಂದು ಗುರುವಿನ ಪಾದಗಳಲ್ಲಿ ಶರಣಾದರೆ ಖಂಡಿತ ನಿಮಗೆ ಒಂದು ಹೊಸ ಅವಕಾಶದ ಎನರ್ಜಿಯನ್ನು ತಂದುಕೊಡುತ್ತೆ. ಹಾಗೆ ಒಂದು ಹೆಜ್ಜೆ ಹಿಂದೆ ಹೋಗ್ತಾ ಇದ್ದೀರಾ ಅಂದರೆ ಅದು ಸೋಲಲ್ಲ, ಅದು ಜಾಣತನ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ವ್ಯಕ್ತಿತ್ವ ಹೇಗಿದೆ ಅಂದರೆ ಶಾಂತವಾಗಿದೆ, ಗಂಭೀರವಾಗಿದೆ, ಹೊಣೆಗಾರಿಕೆ ತುಂಬಿದವರಾಗಿದ್ದೀರಾ, ಮಾತಿಗಿಂತ ಕೆಲಸದಲ್ಲಿ ಹೆಚ್ಚು ನಂಬಿಕೆ ಇಡ್ತೀರಾ, ಜೀವನದಲ್ಲಿ ನಿಧಾನವಾಗಿ ಆದರೂ ಪರವಾಗಿಲ್ಲ ಗಟ್ಟಿಯಾಗಿ ನೆಲೆ ಊರಬೇಕು ಅನ್ನೋದು ನಿಮ್ಮ ಅಭಿಪ್ರಾಯವಾಗಿದೆ. ಹಾಗೆ ದೀರ್ಘಕಾಲದ ಯೋಜನೆ, ಶಿಸ್ತಿನ ಬುದ್ಧಿ, ಸಂಕಷ್ಟದಲ್ಲೂ ತಲೆ ತಣ್ಣಗಾಗಿ ಇಟ್ಕೊಳ್ಳುವ ಒಂದು ಜ್ಞಾನ ನಿಮ್ಮದಾಗಿದೆ. ಭೌತಿಕ ಸುಖಗಳ ಕಡೆ ಒಲವಿದೆ ನಿಮಗೆ. ಒಮ್ಮೆ ನಿರ್ಧಾರ ಮಾಡಿದರೆ ಹಿಂದೆ ಹೋಗೋರಲ್ಲ ನೀವು. ಸ್ಥಿರ ಬುದ್ಧಿ ಇದೆ, ಹಣಕಾಸಿನಲ್ಲಿ ಜಾಣತನವನ್ನು ತೋರಿಸ್ತೀರಾ, ನೈಸರ್ಗಿಕ ವಸ್ತುಗಳ ಅರಿವು ಕೂಡ ಇದೆ. ತೀಕ್ಷ್ಣವಾದ ಬುದ್ಧಿ ಇದೆ, ಸಮಸ್ಯೆ ಬಗೆಹರಿಸುವ ಸಾಮರ್ಥ್ಯ, ಆರೋಗ್ಯ ಮತ್ತು ಜ್ಞಾನದಲ್ಲಿ ನೈಪುಣ್ಯತೆ ಹೆಚ್ಚಿದೆ ನಿಮಗೆ ಅನ್ನೋ ರೀತಿಲಿ ಕೆಲವರ ಎನರ್ಜಿಗೆ ಕನೆಕ್ಟ್ ಆಗ್ತಾ ಇದೆ. ವೈದ್ಯಕೀಯ ಶಿಕ್ಷಣ ಸೇವಾ ಕ್ಷೇತ್ರದಲ್ಲಿ ಯಶಸ್ಸು ಸಿಗತ್ತೆ ನಿಮಗೆ. ಕರ್ಮ ಶುದ್ಧೀಕರಣದ ಶಕ್ತಿಯನ್ನು ತೋರಿಸ್ತಾ ಇದೆ ಇಲ್ಲಿ. ಹಾಗಾಗಿ ಕೆಲವು ಬಂಧನಗಳಿಂದ ಗುರು ನಿಮ್ಮನ್ನು ಮುಕ್ತವಾಗಿಸ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿತ್ವದ ವಿಚಾರಕ್ಕೆ ಬಂದರೆ ಕರುಣಾಮಯದ ವ್ಯಕ್ತಿತ್ವ, ಭಾವನಾತ್ಮಕವಾಗಿ ಆತ್ಮೀಯವಾಗಿ ಇತರರ ನೋವನ್ನು ತಮ್ಮದೇ ನೋವು ಅನ್ನೋ ರೀತಿಲಿ ನೋಡ್ತೀರಾ. ತುಂಬ ಒಂದು ಮುಗ್ಧ ಹೃದಯ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇವೆಲ್ಲವೂ ಎಲ್ಲೋ ಒಂದು ರೀತಿಯಲ್ಲಿ ನಿಮಗೆ ನೋವು ಕೊಟ್ಟಿದ್ದಾವೆ, ಪಾಠ ಕಲಿಸಿದ್ದಾವೆ. ಆದರೂ ಕೂಡ ನಿಮ್ಮ ಸ್ವಭಾವ ನಿಮ್ಮನ್ನು ಎತ್ತಿ ಹಿಡಿಯುತ್ತೆ. ಈಗ ಅವರು ನಿಮ್ಮ ಸ್ವಭಾವಕ್ಕೆ ಅನುಗುಣವಾಗಿ ನಿಮ್ಮನ್ನು ಉಪಯೋಗಿಸ್ಕೊಂಡು ನೋವು ಕೊಟ್ಟಿರ್ಬೋದು, ಆದರೆ ಮೇಲೆ ತೀರ್ಮಾನ ಮಾಡೋರೇ ಬೇರೆ ಇರ್ತಾರೆ. ಅದರ ಪ್ರಕಾರ ನಿಮ್ಗೇನು ಸಿಗಬೇಕೋ ಸಮಯಕ್ಕೆ ಸರಿಯಾಗಿ ಸಿಗುತ್ತೆ. ನಿಮಗೆ ಯಾರು ಮೋಸ ಮಾಡಿದಾರೋ ಅದರಿಂದ ಯಾವ ರೀತಿ ನಿಮಗೆ ನೋವು ಸಿಕ್ಕಿದೆಯೋ ಅದ್ರ ಬಗ್ಗೆ ನೀವು ಚಿಂತೆ ಮಾಡಲಿಕ್ಕೆ ಹೋಗಲೇಬೇಡ್ರಿ. ಅದನ್ನು ಚಿಂತನೆಯಾಗಿ ಕನ್ವರ್ಟ್ ಮಾಡಿರಿ. ಅಂದರೆ ಗುರುವಿನಲ್ಲಿ ನೀವು ನಂಬಿದ ದೈವಶಕ್ತಿಗಳ ಪಾದಗಳಲ್ಲಿ ಆ ವಿಚಾರವನ್ನು ಇಟ್ಟು ಶರಣಾಗಿಸಿ, ಅಂದರೆ ಆ ವಿಚಾರಕ್ಕೊಂದು ಕ್ಷಮೆ ಕೊಟ್ಟು ನೀವು ನಿಮ್ಮ ಜೀವನದಲ್ಲಿ ಮುಂದುವರಿರಿ. ಯಾರ ಪಾದಗಳಿಗೆ ಅವುಗಳನ್ನು ಅರ್ಪಿಸಿದ್ರಲ್ಲ ಅವರು ಅವರಿಗೆ ಉತ್ತರವನ್ನು ಕೊಡ್ತಾರೆ ಕರ್ಮದ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ದೈವಿಕ ರಕ್ಷಣೆ ತುಂಬ ಇದೆ. ಆತ್ಮೀಯವಾಗಿ ನೀವು ಶಾಂತ ಸ್ವಭಾವದವರೇ, ಆದರೂ ಕೂಡ ಎಲ್ಲೋ ಒಂದು ರೀತಿಲಿ ಕೆಲವರು ಕೊಡುವ ಒಂದು ನೋವಾಗಿರ್ಬೋದು, ಮಧ್ಯಪ್ರವೇಶ ಮಾಡಿ ನಿಮ್ಮ ಜೀವನದಲ್ಲಿ ತಂದ ಅಶಾಂತಿ ನಿಮ್ಮಲ್ಲಿರುವ ಒಂದು ಶಾಂತಿಯನ್ನು ಒಂದು ಇಲ್ಲದಂತೆ ಮಾಡಿದೆ. ಕೆಲವೊಂದು ಸರಿ ಸಿಟ್ಟು, ಕೋಪ, ತಾಳ್ಮೆ ಕಳೆದುಕೊಳ್ಳುವಂತೆ ಮಾಡಿದೆ. ಆದರೂ ಒಂದು ಕಲೆ ಆಗಿರ್ಬೋದು, ಒಂದು ಸಂಗೀತ ಆಗಿರ್ಬೋದು, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನೀವಿಟ್ಟ ಹೆಜ್ಜೆ ಆಗಿರ್ಬೋದು, ಪೂಜೆ, ದಾನ, ಸೇವೆ ಇವೆಲ್ಲವೂ ನಿಮ್ಮನ್ನು ಹೀಲ್ ಮಾಡಿ ಮತ್ತೆ ಆತ್ಮೀಯವಾಗಿ ಶಾಂತಗೊಳಿಸ್ತಾ ಇದ್ದಾವೆ. ಇಲ್ಲಿ ಬಾಬಾರವರಿಂದ ಒಂದು ಸಂದೇಶ ಸಿಗ್ತಾ ಇದೆ. ಕರ್ಮವನ್ನು ಯಾರು ಗೌರವಿಸ್ತಾರೋ ಜೀವನವೂ ಕೂಡ ಗೌರವ ಕೊಡುತ್ತೆ ಅವರಿಗೆ ಅಂತೇಳಿ ಇಲ್ಲಿ ಸಂದೇಶ ಕಾಣಿಸ್ತಾ ಇದೆ. ಕೆಲವರ ಎನರ್ಜಿಗೆ ಬಾಬಾ ಇಲ್ಲಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನೋವನ್ನು ಎದುರಿಸು, ಪರಿಸ್ಥಿತಿಯನ್ನು ಎದುರಿಸು. ನೀ ಅನುಭವಿಸ್ತಾ ಇರುವ ನೋವು ಪರಿಸ್ಥಿತಿಯಿಂದ ಅಲ್ಲ, ಪರಿಸ್ಥಿತಿಯನ್ನು ಒಪ್ಪಿಕೊಳ್ಳದೆ ತಡೀತಾ ಇರೋದ್ರಿಂದ ಬರ್ತಾ ಇದೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ವ್ಯಾಪಾರದಲ್ಲಿನ ನಷ್ಟ ಆಗಿರ್ಬೋದು, ಇಲ್ಲ ಯಾರನ್ನೋ ಕಳೆದುಕೊಂಡಿರುವ ನಷ್ಟ ಆಗಿರ್ಬೋದು, ಯಾವುದೋ ಒಂದು ವಿಚಾರದಲ್ಲಿ ನಷ್ಟ ಆಗಿದೆ, ಪಶ್ಚಾತ್ತಾಪ ಪಡ್ತಾ ಇದ್ದೀರಾ. ಆದರೆ ನಿಮಗೆ ಈ ಸಮಯದಲ್ಲಿ ನಿಮ್ಮ ಆತ್ಮಸಾಕ್ಷಿ ಹೇಳ್ತದೆ, ಎಲ್ಲದೂ ಕಳೆದು ಹೋಗಿಲ್ಲ, ನೀವು ನೋಡುವ ದೃಷ್ಟಿ ನೋವಿಗೆ ಕಾರಣವಾಗಿದೆ ಅನ್ನೋ ರೀತಿಲಿ ನಿಮಗೆ ಒಂದು ಸೂಚನೆಯನ್ನು ಕೊಡ್ತಾ ಇದೆ. ಅದನ್ನು ಅರ್ಥ ಮಾಡ್ಕೊಳ್ಳಿ, ನೋಡುವ ದೃಷ್ಟಿಕೋನವನ್ನು ಬದಲಿಸಿ. ಬಲವಂತದ ವಿರೋಧ ನೋವನ್ನು ಹೆಚ್ಚಿಸುತ್ತೆ. ಕೆಲವೊಂದು ಸಾರಿ ಆ ವಿಚಾರವನ್ನು ಒಪ್ಕೊಂಡು ಕ್ಷಮಿಸಿ ಅದನ್ನು ದೂರ ತಳ್ಳೋದ್ರಿಂದ, ಇಲ್ಲ ಕ್ಷಮಿಸಿ ಅದನ್ನು ಬಿಟ್ಟು ಮುಂದುವರಿಯೋದ್ರಿಂದ ನಿಮ್ಮ ನೋವನ್ನು ಆ ವಿಚಾರ ಕರಗಿಸುತ್ತೆ. ಸ್ಥಿತಿಯನ್ನು ಬದಲಾಯಿಸಲು ಅಲ್ಲ, ನಿಮ್ಮ ದೃಷ್ಟಿಯನ್ನು ಬದಲಾಯಿಸಲು ಇಲ್ಲಿ ನಿಮಗೆ ಸಂದೇಶ ಸಿಗ್ತಾ ಇದೆ. ನೋವು ಅನ್ನೋದು ಶಿಕ್ಷೆ ಅಲ್ಲ, ಅದು ಪ್ರತಿರೋಧದ ಸೂಚನೆಯಾಗಿದೆ. ಹರಿವಿಗೆ ವಿರುದ್ಧ ಹೋಗುವಾಗ ಆತ್ಮ ಕಿರ್ಚುತ್ತೆ. ಹಾಗಾಗಿ ಕೆಲವು ಬಾರಿ ನಿಮ್ಮ ದೇಹವನ್ನು ಶತ್ರು ಅಂತ ಹೇಳಿ ನೋಡಬೇಡಿ, ಭಾವನೆಗಳನ್ನು ತಡೆದು ಬಿಡಬೇಡಿ. ಕಣ್ಣೀರು ಹೊರಬಂದರೆ ಅದು ಶುದ್ಧೀಕರಣವಾಗಿರುತ್ತೆ. ಹಾಗಾಗಿ ಕೆಲವೊಂದು ಸಾರಿ ಅಳೋದು ಕೂಡ ತುಂಬ ಒಳ್ಳೆಯದೇ. ನೀವು ದೇವರ ಎದುರಿಗೆ ಅಳ್ತಿರೋ ಇಲ್ಲ ಬೇರೆಯವರ ಎದುರಿಗೆ ಅಳ್ತಿರೋ ಅದರಲ್ಲಿ ಅಂತರ ತುಂಬ ಇದೆ. ಬೇರೆಯವರ ಎದುರಿಗೆ ನೀವು ಕಷ್ಟಗಳನ್ನು ಹೇಳ್ಕೊಂಡು ಅಳೋದ್ರಿಂದ ಎಲ್ಲೋ ಒಂದು ರೀತಿಲಿ ಅದು ಮತ್ತೆ ನಿಮಗೆ ಸಮಸ್ಯೆ ಉಂಟು ಮಾಡಿ ಮತ್ತೊಮ್ಮೆ ನೀವು ಅಳುವಂಥ ಸ್ಥಿತಿ ಬರುತ್ತೆ. ಅದೇ ನೀವು ಬಾಬಾರವರ ಎದುರಿಗೆ ನೀವು ಅಳೋದ್ರಿಂದ ನಿಮ್ಮ ಎಲ್ಲ ರೀತಿಯ ಒಂದು ವಿಚಾರದಲ್ಲಿ ಶುದ್ಧೀಕರಣ ಸಿಗುತ್ತೆ. ಆ ಕಣ್ಣೀರು ನಿಮ್ಮೊಳಗೆ ಇರುವ ಒಂದು ಟಾಕ್ಸಿಕ್ ಎನರ್ಜಿಯನ್ನು ಹೊರ ಹಾಕುತ್ತೆ, ಹಾಗೆ ನಿಮ್ಮ ಮನಸ್ಸನ್ನು ಹಗುರಗೊಳಿಸುತ್ತೆ. ಹಾಗೆ ಮುಂದೆ ಹೋಗಲಿಕ್ಕೆ ಒಂದು ದಾರಿ, ಹಾಗೆ ಒಂದು ಶಾಂತಿ ನೆಮ್ಮದಿಯುತವಾದ ನಿದ್ರೆಯ ನಂತರ ನೀವು ಹೇಗೆ ಆರಾಮಾಗಿ ಹೇಳ್ತೀರೋ ಆ ರೀತಿ ನಿಮ್ಮ ದೇಹವನ್ನು ಮನಸ್ಸನ್ನು ಹಗುರವಾಗಿಸಿ ಒಂದು ಒಳ್ಳೆಯ ಯೋಜನೆಯತ್ತೆ ಮುಖ ಮಾಡುವಂತೆ ಮಾಡುತ್ತೆ. ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ನೋವು ಆಗಿರ್ಬೋದು, ವಿಚಾರ ಆಗಿರ್ಬೋದು, ನೀವು ಓಡಿದಷ್ಟು ಅದು ನಿಮ್ಮನ್ನು ಬೆನ್ನು ಹತ್ತುತ್ತೆ. ನೀವು ನಿಂತು ಅದನ್ನು ನೋಡಿದ ತಕ್ಷಣವೇ ಅದು ಅಲ್ಲೇ ಕರಗಲಿಕ್ಕೆ ಶುರುವಾಗುತ್ತೆ. ಈ ಸಮಯದ ಎನರ್ಜಿಯ ಪ್ರಕಾರ ಅನೇಕ ಜನರು ಒಳಗಿನಿಂದ ಒಂದು ಕುಗ್ಗಿದಂತಹ, ಆಯಾಸಗೊಂಡಂಥ ಭಾಸವಾಗ್ತಾ ಇದೆ. ಬಾಹ್ಯವಾಗಿ ಎಲ್ಲವೂ ಸರಿ ಇರುವಂತೆ ಕಾಣ್ತಾ ಇದ್ರೂ ಕೂಡ ನಿಮ್ಮ ಆತ್ಮದೊಳಗೆ ಭಾರ, ದೇಹದಲ್ಲಿ ಶಕ್ತಿಯ ಕೊರತೆ ಇದೆ ಅಂತೇಳಿ ಇಲ್ಲಿ ಅನ್ನಿಸ್ತಾ ಇದೆ. ಇದು ಯಾದೃಚ್ಛಿಕ ಅಲ್ಲ, ಹಳೆಯ ಕರ್ಮಗಳು ಮುಕ್ತವಾಗುವ ಹಂತ ಇದಾಗಿದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ ಎನರ್ಜಿ.
ಎಲ್ಲವನ್ನ ನಾನೇ ಮಾಡ್ತೀನಿ, ಎಲ್ಲ ಜವಾಬ್ದಾರಿ ನನ್ನ ಮೇಲೆ ಇದೆ, ನಾನೇ ನಿಭಾಯಿಸಬೇಕು, ಹೇಗೆ ಏನು ಎತ್ತ ಅಂತೇಳಿ ಭವಿಷ್ಯದ ಭಾರವನ್ನು ಹೊತ್ತಿದ್ದೀರಾ ಅನ್ನೋ ರೀತಿಲಿ ನೀವು ಅಂದ್ಕೊಳ್ತಾ ಇದ್ದೀರಾ. ಆದರೆ ಇಲ್ಲಿ ನಿಮ್ಮ ಕೈಯಲ್ಲಿ ಏನೂ ಇಲ್ಲ. ಸಮರ್ಪಣೆಯಾಗಿರ್ಬೋದು, ಶ್ರಮ ಆಗಿರ್ಬೋದು, ಅಷ್ಟೇ ನಿಮ್ಮ ಕೈಯಲ್ಲಿರೋದು. ಅದನ್ನು ಮಾತ್ರ ನೀವು ಮಾಡಿದಾಗ ಯಾವುದೇ ರೀತಿ ಭಾರ ಒತ್ತಡಕ್ಕೆ ನೀವು ಒಳಗಾಗೋದಿಲ್ಲ. ಎಲ್ಲವನ್ನ ಗುರುವಿನಲ್ಲಿ, ನೀವು ನಂಬಿದ ಶಕ್ತಿಗಳಲ್ಲಿ ಸಮರ್ಪಣೆ ಮಾಡಬೇಕು, ಕರ್ಮ ಮಾಡಬೇಕು. ಕರ್ಮದ ಫಲ ಯಾವ ಸಮಯಕ್ಕೆ ಹೇಗೆ ಯಾವ ರೂಪದಲ್ಲಿ ಸಿಗಬೇಕು ಅಂತೇಳಿ ನೀವು ಯಾರಿಗೆ ಆ ವಿಚಾರವನ್ನು ಶರಣಾಗಿಸಿ ಸಮರ್ಪಣೆ ಆಗಿರ್ತಾರಲ್ಲ, ಆ ಶಕ್ತಿ ನಿಮಗೆ ಅದೃಶ್ಯದ ರೂಪದಲ್ಲಿ ತಂದುಕೊಡುತ್ತೆ. ಎಲ್ಲೋ ಒಂದು ರೀತಿಲಿ ನಿಮ್ಮ ದೇಹ ನಿಲ್ಲಿಸು, ನನ್ನಿಂದ ಆಗೋದಿಲ್ಲ, ವಿಶ್ರಾಂತಿ ಬೇಕು ಅಂತೇಳಿ ಹೇಳ್ತಾ ಇದೆ. ಮನಸ್ಸು ಮೌನವನ್ನು ಬೇಡ್ತಾ ಇದೆ. ಈಗ ಹೋರಾಟ ಅಲ್ಲ, ಆರಾಮವೇ ಔಷಧಿ ಅನ್ನೋ ರೀತಿಲಿ ಹೇಳ್ತಾ ಇದ್ರೂ ಕೂಡ ನೀವೇ ದೇಹಕ್ಕೆ ಒಂದು ಬಹಳ ಶ್ರಮವನ್ನು ಕೊಡ್ತಾ ಇದ್ದೀರಾ. ಎಲ್ಲೋ ಒಂದು ರೀತಿಲಿ ನಿಮಗೆ ದೇಹದಲ್ಲಿ ನೋವು ಕಾಣಿಸ್ತಾ ಇದೆ ಅಂದರೆ ನಿಮ್ಮ ಆ ನೋವು ಮೆದುಳಿಗೆ ಒಂದು ಎನರ್ಜಿಯಾಗಿ ಕನ್ವರ್ಟ್ ಆಗಿ ಹೇಳ್ತಾ ಇದೆ, ನಾನು ನೋವು ಕೊಟ್ಟರೆ ಇವರು ಆ ಕೆಲಸ ನಿಲ್ಲಿಸೋದು, ಇಲ್ಲ ಅಂದರೆ ನನಗೆ ರೆಸ್ಟ್ ಸಿಗೋದಿಲ್ಲ ಅನ್ನೋ ರೀತಿಲಿ ಆ ನೋವನ್ನು ಕೊಡ್ತಾ ಇದೆ, ಒಂದು ಮೆಸೇಜನ್ನು ಕಳಿಸ್ತಾ ಇದೆ ಅಷ್ಟೇ ಮೆದುಳಿಗೆ. ಆ ನೋವು ಆದಾಗಲೇ ತಾನೇ ಒಂದು ಕೈ ತುಂಬ ಬೆಳಗಿಂದ ಸಂಜೆವರೆಗೂ ಒಂದೇ ಕೈಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅದಕ್ಕೆ ತುಂಬ ನೋವು ಆಗ್ತಾ ಇದೆ. ನಿಮ್ಮ ದೇಹಕ್ಕೂ ವಿಶ್ರಾಂತಿ ಬೇಕು, ಮನಸ್ಸಿಗೂ ವಿಶ್ರಾಂತಿ ಬೇಕು. ಮನಸ್ಸು ಹೇಳೋ ಮಾತನ್ನು ಕೇಳ್ತಾ ಇಲ್ಲ, ಯಾರದ್ದೋ ಮೇಲಿನ ಕೋಪಕ್ಕಾಗಿರ್ಬೋದು, ಇಲ್ಲ ಒತ್ತಡ ಆಗಿರ್ಬೋದು, ಇಲ್ಲ ಮಾಡಲೇಬೇಕು, ಇದು ಈ ಸಮಯಕ್ಕೆ ಆಗಲೇಬೇಕು ಅನ್ನೋ ರೀತಿಲಿ ಒತ್ತಡವನ್ನು ತಂದ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆ ಕೈಗೆ ತುಂಬ ನೋವು ಆಗ್ತಾ ಇದೆ, ಆದರೆ ನೀವು ಕೇಳ್ತಾ ಇಲ್ಲ. ಆಗ ಅದು ತನ್ನ ನೋವನ್ನು ಹೆಚ್ಚಿಸ್ಕೊಳ್ಳುತ್ತೆ. ಯಾಕಂದರೆ ನಿಮ್ಮನ್ನು ಸಮಾಧಾನಗೊಳಿಸಲಿಕ್ಕೆ ಅದಕ್ಕಿರೋದು ಒಂದೇ ಮಾರ್ಗ, ನೋವನ್ನು ಹೆಚ್ಚಿಗೆ ಕೊಡೋದು. ಆಗ ನೀವೇ ನೋವು ಸಹಿಸಿಕೊಳ್ಳಲಾಗದೆ ನಿಲ್ಲಿಸಬೇಕು. ಅಂಥದ್ದೇ ಒಂದು ಮೆಸೇಜನ್ನು ಅದು ಮೆದುಳಿಗೆ ರವಾನೆ ಮಾಡ್ತಾ ಇದೆ ಸಮಯದಲ್ಲಿ. ಹಾಗಾಗಿ ನಿಮ್ಮ ದೇಹಕ್ಕೆ ಒಂದು ನೋವು ಕಾಣಿಸ್ಕೊಂಡಿದೆ. ಹಾಗಾಗಿ ನೀವು ಯಾವಾಗ ಸ್ವಲ್ಪ ವಿಶ್ರಾಂತಿ ತಗೊಳ್ತೀರೋ, ಧ್ಯಾನ ಮಾಡ್ತೀರೋ, ಹಾಗೆ ಆ ಒತ್ತಡ ನನ್ನದಲ್ಲ ಅನ್ನೋ ರೀತಿಲಿ ಅದನ್ನು ಭಗವಂತನ ಪಾದಗಳಿಗೆ ಸಮರ್ಪಣೆ ಮಾಡಿ ಕರ್ಮ ಅಷ್ಟೇ ಮಾಡುವ ಒಂದು ಮನಸ್ಥಿತಿಯನ್ನು ಹೊಂದುತ್ತೀರೋ, ಆಗ ನಿಮ್ಮ ದೇಹಕ್ಕೂ ಮನಸ್ಸಿಗೂ ಒಂದು ಸ್ವಲ್ಪ ವಿಶ್ರಾಂತಿ ಸಿಗುತ್ತೆ. ಹಾಗೆ ಮುಂದೆ ಏನು ಮಾಡಬೇಕು ಅನ್ನೋ ರೀತಿಲಿ ಒಂದು ತಿರುವು ಕಾಣುತ್ತೆ. ಕೆಲವರೇ ವಿಚಾರದಲ್ಲಿ ನಾನೇ ಎಲ್ಲ ಮಾಡಿಬಿಡ್ತೀನಿ, ಎಲ್ಲ ಸರಿಯಾಗ್ಬಿಡ್ಬೇಕು ಹೀಗೆ ಅನ್ನೋ ರೀತಿಲಿ ಹೋರಾಟ ಮಾಡ್ತಾ ಇದ್ದಾರೆ. ಅದು ತಪ್ಪು. ಲೋ ಹೆಲ್ತ್ ಆಗ್ತಾ ಇದೆ, ಆರೋಗ್ಯದಲ್ಲಿ ಶಕ್ತಿ ಕುಂದುತ್ತಾ ಇದೆ, ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ, ದೇಹ ಸುಸ್ತಾಗಿದೆ, ಮನಸ್ಸು ಯಾವಾಗಲೂ ಚಿಂತೆ ಮಾಡ್ತಾ ಇದೆ. ನೀವೇ ಎಲ್ಲ ಸರಿ ಮಾಡೋದಾಗಿದ್ರೆ ಇಲ್ಲಿ ಭಗವಂತನಿಗೆ ಏನು ಕೆಲಸ ಇತ್ತು ಅಲ್ವಾ? ಹಾಗಾಗಿ ಇಲ್ಲಿ ನಿಮ್ಮದು ಕರ್ಮದ ಕೆಲಸ ಅಷ್ಟೇ. ನಿಷ್ಠೆಯಿಂದ ಒಳ್ಳೆಯ ಉದ್ದೇಶವನ್ನು ಹೊಂದಿ ಅದನ್ನು ಮಾಡಬೇಕಷ್ಟೇ. ಅದು ಒಂದು ಎನರ್ಜಿಯಾಗಿ ಒಂದು ಕಡೆ ಸೇರುತ್ತೆ. ಅದನ್ನು ಯಾವ ಸಮಯಕ್ಕೆ ಹೇಗೆ ಮರಳಿ ಕೊಡಬೇಕು ಅನ್ನೋದು ಫಲದ ರೂಪದಲ್ಲಿ ಭಗವಂತ ಕೊಡ್ತಾರೆ. ಅದನ್ನು ವಾಸ್ತವವಾಗಿ ಅರ್ಥ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಇದು ದೇಹ ಕೊಡ್ತಾ ಇರುವ ದಂಡನೆ ಅಲ್ಲ, ದೇಹದ ಎಚ್ಚರಿಕೆ ಆಗಿದೆ. ಸ್ವಲ್ಪ ವಿಶ್ರಾಂತಿ ಬೇಕು ಅಂತೇಳಿ. ಹಾಗಾಗಿ ದೇಹಕ್ಕೆ ಈ ಸಮಯದಲ್ಲಿ ಸ್ವಲ್ಪ ವಿಶ್ರಾಂತಿ ಕೊಡಿ. ಹೂವು ಅರಳೋದನ್ನು ನೋಡಿ, ಅಂದರೆ ಪ್ರಶಾಂತವಾದ ಜಾಗಕ್ಕೆ ಹೋಗಿ, ಜುಳು ಜುಳು ಹರಿಯುವ ನದಿ ಹತ್ರ ಆಗಿರ್ಬೋದು, ಇಲ್ಲ ನೀರಿನ ಹತ್ರ ಆಗಿರ್ಬೋದು, ಹೋಗಿ ಅದರ ಶಬ್ದವನ್ನು ಆಲಿಸಿ. ಮಳೆ ಬರ್ತಾ ಇದ್ದರೆ ಆ ಮಳೆಯ ಶಬ್ದವನ್ನು ಆಲಿಸಿ. ಕಾಲಿಗೆ ಚಪ್ಪಲಿ ಹಾಕ್ಕೊಳ್ಳದೆ ಸ್ವಲ್ಪ ಹೊತ್ತು ವಾಕ್ ಮಾಡಿ. ಹಾಗೆ ಅಗ್ನಿ ಪ್ರಜ್ವಲಿಸೋದನ್ನು ನೋಡಿ, ಅಂದರೆ ದೀಪ ಬೆಳಗೋದನ್ನು ನೋಡಿ, ನಿಮ್ಮ ಬಾಲ್ಯದ ನೆನಪುಗಳನ್ನು ನೆನಪು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ತಂದೆ ತಾಯಿಯ ಅನುಭವಗಳನ್ನು ಕೇಳಿ. ಈ ಸಮಯದಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ನೀವು ಹೀಲ್ ಆಗ್ತೀರಾ ಅನ್ನೋ ರೀತಿಲಿ ಬಾಬಾ ಕೆಲವು ಮೆಸೇಜ್ಗಳನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ದಿನಕ್ಕೆ ಕನಿಷ್ಠ ಸ್ವಲ್ಪ ಹೊತ್ತಾದರೂ ಮೌನವಾಗಿರೋದನ್ನು ಕಲೀರಿ. ಹೆಚ್ಚು ನೀರನ್ನು ಕುಡಿಯುವ ಅಭ್ಯಾಸ ಮಾಡ್ಕೊಳ್ಳಿ. ಎಲ್ಲವನ್ನ ನಾನೇ ಸರಿಪಡಿಸ್ತೀನಿ ಅನ್ನುವ ಭಾವನೆಯನ್ನು ಬಿಟ್ಬಿಡಿ. ಕಿಟಕಿಯ ಬಳಿಯಾಗಿರ್ಬೋದು, ಇಲ್ಲ ರಾತ್ರಿ ಮಲಗೋದಕ್ಕಿಂತ ಮೊದಲು ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಹೋಗೋದು, ಇಲ್ಲ ನಿಮ್ಮ ಮನೆಯ ಅಂಗಳದಲ್ಲಿರ್ಬೋದು, ಎಲ್ಲೋ ಒಂದು ರೀತಿಲಿ ಗಾಳಿ ಬರುವಂಥ ಜಾಗದಲ್ಲಿ ನೀವು ಅದರ ಅನುಭವಕ್ಕೆ ಜಾರಿದಾಗ ಗಾಳಿ ಕೂಡ ಮೌನವಾಗಿ ನಿಮ್ಮ ಜೊತೆ ಮಾತನಾಡುವ ಅನುಭವ ನಿಮಗುಂಟಾಗತ್ತೆ. ಅದು ನಿಮ್ಮನ್ನು ಹೀಲ್ ಮಾಡುತ್ತೆ. ಮಕ್ಕಳ ಜವಾಬ್ದಾರಿ, ಭವಿಷ್ಯದ ಚಿಂತೆ, ಮುಂದೇನು ಅನ್ನುವ ಒಂದು ಒತ್ತಡ, ಈ ಆತಂಕದಲ್ಲಿ ನೀವು ನಿಮ್ಮ ಹತ್ರ ಸುಳಿದಾಡ್ತಾ ಇರುವ ಕೆಲವೊಂದು ಅದೃಶ್ಯ ಶಕ್ತಿಗಳನ್ನು ಗಮನಿಸದೆ ನೀವು ಒದ್ದಾಡ್ತಾ ಇದ್ದೀರಾ. ಅದರ ಒಂದು ಮೌನದ ಶಕ್ತಿಯನ್ನು ಅರ್ಥ ಮಾಡ್ಕೊಳ್ಳಿ. ಆ ಶಕ್ತಿಗಳಿಗೆ ಕನೆಕ್ಟ್ ಆಗಿ ಹೀಲ್ ಮಾಡ್ತವೆ ಅವು. ನಿಮ್ಮ ಜೊತೆಗೆ ಮೌನವಾಗಿ ಸ್ಪಂದಿಸುವ ಗುಣ ಹೊಂದಿದೆ ಈ ಪ್ರಕೃತಿ, ಪ್ರಾಣಿಗಳು. ಹಾಗಾಗಿ ಅವುಗಳ ಜೊತೆ ಸ್ವಲ್ಪ ಕಾಲ ಕಳೆಯುವ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಮನಸ್ಸು ತನ್ನಿಂದ ತಾನೇ ಹಗುರವಾಗುತ್ತೆ. ಭವಿಷ್ಯದ ಒಂದು ರೂಪ ಏನಿರಬೇಕೋ ಅದು ತಾನಾಗಿಯೇ ಪೂರ್ತಿಗೊಳ್ತಾ ಹೋಗುತ್ತೆ. ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಶಾಂತಿ, ಮನಸ್ಸಿಗೆ ನೆಮ್ಮದಿ ಸಿಗುವ ಭಾವನೆ ನಿಮಗೆ ಸಿಗ್ತಾ ಹೋಗುತ್ತೆ. ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಎಷ್ಟೇ ಮಧ್ಯಂತರ ಯಾರೋ ಬಂದು ಜಗಳ ಮಾಡಿ ಇಲ್ಲ ಭಿನ್ನಾಭಿಪ್ರಾಯಗಳನ್ನು ಹುಟ್ಟು ಹಾಕಿದರೂ ಕೂಡ ಒಬ್ರಿಗೊಬ್ರು ಆ ವಿಚಾರವನ್ನು ಸ್ಪಷ್ಟಪಡಿಸಿ ಮಾತಾಡಿ, ಒಬ್ರನ್ನೊಬ್ರು ಕ್ಷಮಿಸಿ, ಒಬ್ಬರು ಒಬ್ಬರು ಅದರಲ್ಲಿ ವೈಯಕ್ತಿಕವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಮುಂದುವರಿಯೋದು ಉತ್ತಮ. ಇಲ್ಲ ಅಂದರೆ ಭಿನ್ನಾಭಿಪ್ರಾಯಗಳು, ಬಿರುಕುಗಳು ಹೆಚ್ಚಾಗ್ತಾ ಹೋಗ್ತವೆ. ಆಗಿಂದಾಗಲೇ ಅವುಗಳನ್ನು ಸರಿಪಡಿಸ್ಕೊಳ್ಬೇಕು. ಇದೇ ಜೀವನ. ಅವ್ರು ಮಾತಾಡಲಿಲ್ಲ, ನೀವೇ ಮಾತಾಡಿಸಿದ್ರಿ ಅಂದರೆ ಅದು ನಿಮ್ಮ ಸೋಲಲ್ಲ, ಅದು ಒಳಗಿನಿಂದಲೇ ನಿಮ್ಮ ಜಯ ಆಗಿರುತ್ತೆ ಅನ್ನೋ ರೀತಿಲಿ ಅವರ ಮೇಲೆ ಒಂದು ಹಿಡಿತ ಆಗಿರುತ್ತೆ. ಅದು ಅವರ ಅನುಭವಕ್ಕೆ ಬರೋದಿಲ್ಲ. ಹಾಗಾಗಿ ಒಬ್ಬರು ಸೋಲಲೇಬೇಕು. ಸೋಲೋದು ಗೆಲ್ಲುವ ಒಂದು ಮೊದಲನೇ ಮೆಟ್ಟಿಲಾಗಿದೆ. ಅಲ್ಲಿಗೆ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ, ನಿಮಗೆ ಅವ್ರು ಬೇಕು ಅನ್ನೋದಕ್ಕಿಂತ ನೀವು ಅವ್ರ ಜೊತೆ ಇದ್ದರೆ ಸುರಕ್ಷಿತವಾಗಿರ್ತೀರಾ ಅನ್ನುವ ರೀತಿಲಿ ನಿಮ್ಮ ಅನುಭವ ಇದೆ. ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು. ಅದನ್ನು ನಿಧಾನವಾಗಿ ನೀವು ಅರ್ಥ ಮಾಡಿಸ್ಲೇಬೇಕು. ಸರಿಯಾದ ರೀತಿಯಲ್ಲಿ ಕಾಯಿಸಿ ಕಬ್ಬಿಣವನ್ನು ಬಡಿದಾಗ ಅದು ಯಾವ ರೀತಿ ಆಕಾರವನ್ನಾದರೂ ಪಡ್ಕೊಳ್ಳುತ್ತೆ ಅಂದಮೇಲೆ ನೀವು ಕೂಡ ಸಮಯಕ್ಕೆ ಸರಿಯಾಗಿ ಒಂದು ಸ್ಪಷ್ಟವಾದ ಮಾತುಕತೆಯನ್ನು ಮಾಡಿ ಸಹನೆಯಿಂದ ಗೆಲ್ಬೋದು ಕೆಲವರ ಮನಸ್ಸನ್ನು, ಕೆಲವು ಪರಿಸ್ಥಿತಿಗಳನ್ನು. ಆ ವ್ಯಕ್ತಿಯ ವಿಚಾರದಲ್ಲಿ ಪದೇ ಪದೇ, ಆ ಸಂಬಂಧದಲ್ಲೇ ಆಗಿರ್ಬೋದು, ಪ್ರೀತಿಯ ವಿಚಾರದಲ್ಲೇ ಆಗಿರ್ಬೋದು, ಪದೇ ಪದೇ ದೂರು ಕೊಟ್ಟರೆ, ಪದೇ ಪದೇ ಅವ್ರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂಥೇಳಿ ದ್ವೇಷ, ಅಸೂಯೆ ಭಾವನೆಯಿಂದಲೇ, ಅಂದರೆ ಅವರಲ್ಲಿರುವ ಒಂದು ನೆಗೆಟಿವ್ ವಿಚಾರಗಳನ್ನೇ ನೆನಪು ಮಾಡ್ಕೊಳ್ತಾ ಇದ್ದರೆ ಆ ಸಂಬಂಧ ಇನ್ನೂ ದೂರವಾಗುತ್ತೆ. ಅವರಲ್ಲಿ ಅದೇ ಶಕ್ತಿಯ ಎನರ್ಜಿ ಪ್ರಬಲಗೊಳ್ತಾ ಹೋಗುತ್ತೆ. ಹಾಗಾಗಿ ಅದನ್ನು ಯಾವುದಕ್ಕೆ ಕನ್ವರ್ಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ನಿಮ್ಮ ಒಂದು ದೃಷ್ಟಿಕೋನದಿಂದ ನೀವು ಬದಲಾಯಿಸ್ಬೋದು. ಏನಾದರೂ ಸ್ಪಷ್ಟವಾಗಿ ಮಾತಾಡ್ತೀರಾ, ಇಲ್ಲ ಏನೋ ಒಂದು ಸಹನೆಯಿಂದ ಒಂದು ಪರಿವರ್ತನೆಯನ್ನು ತಂದ್ಕೊಳ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ ಅಂದರೆ ತಕ್ಷಣ ಪ್ರತಿಕ್ರಿಯೆ ಬಯಸಬೇಡಿ ಅವರಿಂದ. ಮೌನವಾಗಿರಿ. ಉತ್ತರ ತನ್ನಿಂದ ತಾನೇ ನಿಮ್ಗೆ ಸಿಗ್ತಾ ಹೋಗುತ್ತೆ. ಪ್ರೀತಿಯನ್ನು ಬೇಡಿ ಪಡ್ಕೊಳ್ಳೋದಲ್ಲ, ಪ್ರೀತಿಗೆ ಅವಕಾಶ ಕೊಡೋದು ಮುಖ್ಯ. ಅದು ತನ್ನಿಂದ ತಾನೇ ನಿಮ್ಮನ್ನು ಆಕರ್ಷಣೆ ಮಾಡುತ್ತೆ. ನಿಜವಾದ ಸತ್ಯ ಏನಪ್ಪ ಅಂದರೆ, ನಿಮ್ಮ ಶಾಂತ ಮಾತಿಗೂ ಸ್ಪಂದನೆ ಇಲ್ಲ ಅಂದರೆ ಅದು ನಿಮ್ಮ ತಪ್ಪಲ್ಲ, ಪ್ರೀತಿ ಒಬ್ಬರ ಶ್ರಮದಿಂದ ನಡೆಯೋದಲ್ಲ, ಅದರಲ್ಲಿ ಇಬ್ಬರ ಪಾತ್ರ ಕೂಡ ಇರಲೇಬೇಕು. ನೀವು ಅವರ ಎನರ್ಜಿನ ಯಾವ ರೀತಿ ಎನರ್ಜಿಗೆ ಕನೆಕ್ಟ್ ಮಾಡ್ತೀರೋ ಆ ರೀತಿ ಅವರಲ್ಲಿ ಬದಲಾವಣೆ ಕಾಣುತ್ತೆ. ಅವರು ಮರಳುವ ಸಾಧ್ಯತೆ ಹೆಚ್ಚಿದೆ. ಹಾಗೆ ಅವರಲ್ಲಿರುವ ಈಗೋ ಆಗಿರ್ಬೋದು, ಇಲ್ಲ ಮಧ್ಯ ಪ್ರವೇಶದಿಂದ ಯಾರೋ ನಿಮ್ಮಿಬ್ಬರಲ್ಲಿ ಅಂತರವನ್ನು ಮೂಡಿಸ್ತಾ ಇದ್ದಾರೆ ಅಂದರೆ ಅವರ ಎನರ್ಜಿ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಸೋಲುತ್ತೆ ನಿಮ್ಮ ಎನರ್ಜಿಯ ಮುಂದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಿದೆ. ಒಟ್ಟಾರೆಯಾಗಿ ಒಳ್ಳೆಯದಕ್ಕೆ ಜಯ ಸ್ವಲ್ಪ ತಡವಾಗ್ಬೋದು, ಆದರೆ ಸ್ಥಿರವಾದ ರೂಪದಲ್ಲಿ ಅದು ಬದಲಾವಣೆಯಾಗಿ ನಿಮ್ಮ ಬಳಿ ಬಂದೇ ಬರುತ್ತೆ. ಕಷ್ಟಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ ಕೆಲವರ ಜೀವನದಲ್ಲಿ, ಕೆಲವರ ಎನರ್ಜಿಯ ಪ್ರಕಾರ ಕಾಣಿಸ್ತಾ ಇದೆ. ಆದರೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ನಿಮಗೆ ಧೈರ್ಯನೂ ಇದೆ, ಆತ್ಮವಿಶ್ವಾಸನೂ ಇದೆ. ಹಾಗೆ ಯಾವುದಾದ್ರೂ ರೂಪದಲ್ಲಿ ನಿಮಗೆ ಸೌಕರ್ಯಗಳು, ಒಂದು ಸಹಾಯ ಸಿಗ್ತಾ ಇದ್ದಾವೆ. ಇದೆಲ್ಲವೂ ಗುರುವಿನ ದಯೆ ಅನ್ನೋ ರೀತಿಯಲ್ಲಿ ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದೀರಾ. ಒಂದು ಬಲವಾದ ತಿರುವಿನೊಂದಿಗೆ ಒಂದು ಹೊಸ ಅವಕಾಶ ನಿಮಗೆ ಎದುರಾಗತ್ತೆ. ಜೀವನದಲ್ಲಿ ಈಗಾಗಲೇ ನೀವು ಹೇಗಿರಬೇಕು, ಹೇಗೆ ನಡಿಬೇಕು, ಯಾವ ರೀತಿ ಪಾಠಗಳು ಸಿಕ್ಕಿದ್ದಾವೆ, ಅದರ ಆಧಾರದ ಮೇಲೆ ಕೆಲವು ನಿರ್ಧಾರಗಳನ್ನು ತಗೊಂಡಿದ್ದೀರಾ. ಈಗಿನ ಮನಸ್ಥಿತಿಗೆ ಅನುಗುಣವಾಗಿ ಈ ರೀಡಿಂಗ್ ನಿಮಗೆ ಸಹಾಯವಾಗ್ತಾ ಇದೆ, ಸಹಾಯ ಮಾಡ್ತಾ ಇದೆ ಗುರುವಿನ ಒಂದು ಬ್ಲೆಸ್ಸಿಂಗ್ ಒಂದಿಗೆ ಅನ್ನೋದಾದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.